ನವಲಗುಂದ: ಸಿರಸಂಗಿ ಲಿಂಗರಾಜರು ತಮ್ಮ ಸರ್ವಸ್ವವನ್ನು ತ್ಯಾಗ ಮಾಡುವ ಮೂಲಕ ಸಮಾಜಕ್ಕೆ ಬೆಳಕಾದವರು ಎಂದು ಗವಿಮಠದ ಬಸವಲಿಂಗ ಶ್ರೀಗಳು ಹೇಳಿದರು. ಅವರು ಸಿರಸಂಗಿ ಲಿಂಗರಾಜರ 164ನೇ ಜಯಂತಿ ಆಚರಣೆಯ ದಿವ್ಯಸಾನ್ನಿಧ್ಯ ವಹಿಸಿ ನಗರದ ತಡಿಮಠದಲ್ಲಿ ಲಿಂಗರಾಜರ ಗದ್ದುಗೆಗೆ ಪೂಜೆ ಸಲ್ಲಿಸಿ ಮಾತನಾಡಿದರು. ಅವರು ತಮ್ಮ ಬದುಕಿನಲ್ಲಿ ಎಷ್ಟೇ ತೊಂದರೆಗಳು ಎದುರಾದರೂ ಮೌಲ್ಯಗಳನ್ನು ಎತ್ತಿ ಹಿಡಿದು ಶಿಕ್ಷಣ, ಕೃಷಿ ಚಟುವಟಿಕೆಗಳಿಗೆ ಆದ್ಯತೆ ನೀಡಿದ ಮಹಾಪುರುಷ. ಒಂದು ಕಾಲದಲ್ಲಿ ಶಿಕ್ಷಣ ಉಳ್ಳವರ ಪಾಲಾಗಿತ್ತು. ಬಡವರು ಶಿಕ್ಷಣ ಪಡೆದು ಉನ್ನತ ಜೀವನ ಪಡೆಯಬೇಕೆಂಬ ಸಂಕಲ್ಪ ಅವರದಾಗಿತ್ತು. ಅಂತೆಯೇ ಇಚ್ಛಾಪತ್ರವನ್ನು ದಾನಪತ್ರವನ್ನಾಗಿ ಮಾಡಿ ಆಸ್ತಿಯನ್ನೆಲ್ಲ ಧಾರೆ ಎರೆದರು. ದೇಶದಲ್ಲಿ ಪ್ರಥಮ ಲಿಂಗರಾಜ ಶಿಕ್ಷಣ ಟ್ರಸ್ಟ್ ನಿರ್ಮಿಸಿದ ಕೀರ್ತಿ ಇವರಿಗೆ ಸಲ್ಲುತ್ತದೆ ಎನಿಸಿಕೊಂಡಿತು. ಬದುಕಿನಲ್ಲಿ ಯಾವುದನ್ನೂ ಸ್ವಹಿತಕ್ಕಾಗಿ ಆಶಿಸದೆ ಸಮಾಜದ ಏಳಿಗೆಗೆ ದುಡಿದರು. ಅವರ ಟ್ರಸ್ಟ್ನಿಂದ ಶಿಕ್ಷಣ ಪೂರೈಸಿದ ಹಲವು ಮಹನೀಯರು ಸಮಾಜದಲ್ಲಿ ವಿಶಿಷ್ಟ ಸೇವೆ ಸಲ್ಲಿಸಿದ್ದನ್ನು ನಾವು ಇಲ್ಲಿ ಸ್ಮರಿಸಬಹುದು ಎಂದರು. ನಂತರ ತಾಲೂಕ ವೀರಶೈವ ಲಿಂಗಾಯತ ಸಮಾಜದ ಅಧ್ಯಕ್ಷರಾದ ಶಿವಶಂಕರ ಕಲ್ಲೂರು ಮಾತನಾಡಿ, ಶಿಕ್ಷಣಕ್ಕಾಗಿ ತಮ್ಮ ಸಮಸ್ತ ಸಾವಿರಾರು ಕೋಟಿ ಆಸ್ತಿಯನ್ನ ದಾನ ಮಾಡಿದ ಕೀರ್ತಿ ಲಿಂಗರಾಜರಿಗೆ ಸಲ್ಲುತ್ತದೆ ಎಂದರು. ನಂತರ ಲಿಂಗರಾಜ ಸರದೇಸಾಯಿಯವರು ಮಾತನಾಡಿ, ಸರ್ವಧರ್ಮದವರು ಕೂಡಿಕೊಂಡು ತ್ಯಾಗವೀರ ಸಿರಸಂಗಿ ಲಿಂಗರಾಜ 165ನೇ ಜಯಂತಿಯನ್ನ ಅದ್ದೂರಿಯಾಗಿ ಆಚರಣೆ ಮಾಡೋಣ ಎಂದರು. ನಂತರ ಫೀರಜಾಧೆ ಕುಟುಂಬಸ್ಥರಿಂದ ಆಸಾರ ದರ್ಗಾದಲ್ಲಿ ಲಿಂಗರಾಜ ಜಯಂತಿ ಆಚರಿಸಿದರು. ನಂತರ ಲಿಂಗರಾಜ ವೃತ್ತದಲ್ಲಿರುವ ಲಿಂಗರಾಜ ಪುತ್ಥಳಿಗೆ ಮಾಲಾರ್ಪಣೆ ವಿವಿಧ ಗಣ್ಯಮಾನ್ಯರ ನೇತೃತ್ವ ನೆರವೇರಿತು ಹಾಗೂ ಟ್ರ್ಯಾಕ್ಟರ್ನಲ್ಲಿ ಲಿಂಗರಾಜರ ಭಾವಚಿತ್ರಯೊಂದಿಗೆ 25 ಜೋಡಿ ಎತ್ತಿನ ಜೊತೆಗೆ ಬ್ಯಾಂಡಬಾಜಾ ಮೆರವಣಿಗೆ ನಗರ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿ ಲಿಂಗರಾಜವಾಡೆಗೆ ತಲುಪಿ ಜಯಂತಿ ಕಾರ್ಯಕ್ರಮ ಸಂಪನ್ನಗೊಂಡಿತು. ನಂತರ ಪ್ರಸಾದ ವ್ಯವಸ್ಥೆ ಜರುಗಿತು. ಹಾಸ್ಯ ಕಲಾವಿದ ಶರಣು ಯಮನೂರ ಕಾರ್ಯಕ್ರಮ ನಿರೂಪಿಸಿದರು. ವೇದಿಕೆಯಲ್ಲಿ ಆಸೀನರಾದ ಗಣ್ಯಮಾನ್ಯರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ನಂತರ ಪಿಎಸ್ಐ ಜನಾರ್ದನ ಭಟ್ರಳ್ಳಿ, ಪುರಸಭೆ ಮುಖ್ಯಾಧಿಕಾರಿ ಶರಣಪ್ಪ ಪೂಜಾರ ಲಿಂಗರಾಜರ ಬಗ್ಗೆ ಮಾತನಾಡಿದರು. ಈ ವೇಳೆಯಲ್ಲಿ ತಾಲೂಕ ಕುಡವಕ್ಕಲಿಗ ಸಮಾಜದ ಅಧ್ಯಕ್ಷ ನಿಂಗಣ್ಣ ಹಳ್ಳದ, ಪುರಸಭೆ ಅಧ್ಯಕ್ಷ ಎಸ್.ಎಫ್. ತಡಸಿ, ಬಿಜೆಪಿ ಮುಖಂಡ ದೇವರಾಜ ದಾಡಿಭಾವಿ, ಹಿರಿಯರಾದ ರಾಯನಗೌಡ ಪಾಟೀಲ, ಬಸವರಾಜ ಸೋಮಗೊಂಡ, ಅಣ್ಣಪ್ಪ ಭಾಗಿ, ಗಂಗಾಧರ ಹಳ್ಳದ, ಗಂಗಪ್ಪ ಮನವಿ, ಶ್ರೀಶೈಲಯ್ಯ ಮೂಲಿಮನಿ, ಶಿವಶಂಕರ ಕಲ್ಲೂರು, ನಾಗನಗೌಡ ಪಾಟೀಲ, ನಿಂಗಪ್ಪ ಕೊಟಗಿ, ಬಸವರಾಜ ಅಮ್ಮಿನಭಾವಿ, ಅಪ್ಪಣ್ಣ ಹಳ್ಳದ್, ಪ್ರಕಾಶ ಶಿಗ್ಲಿ, ಬಸವರಾಜ ನಿಜಗಣ್ಣವರ, ಸಂತೋಷ ಶೆರೇವಾಡ್, ಈರಣ್ಣ ಚವಡಿ, ಶಿವಪ್ಪ ಸಂಗಟಿ, ಜೀವನ ಪವಾರ, ಮೋದಿನಸಾಬ್ ಶಿರೂರು, ಕೃಷ್ಣರೆಡ್ಡಿ ಕುರಟ್ಟಿ ಹಾಗೂ ನಗರ, ತಾಲೂಕಿನ ಗಣ್ಯಮಾನ್ಯರು ಉಪಸ್ಥಿತರಿದ್ದರು.
ಬಂಧುಗಳೇ, ನಮ್ಮ ನವಲಗುಂದದ ಇತಿಹಾಸದಾಗ, ಕರ್ನಾಟಕದಾಗ ನಮ್ಮ ನವಲಗುಂದ ಇತಿಹಾಸದಾಗ ಅಜರಾಮರವಾಗಿ ಉಳಿಸಿದಂತ ಯಾರಾದರೂ ವ್ಯಕ್ತಿ ಇದ್ರ ಅವರು ತ್ಯಾಗವೀರ ಸಿರಸಂಗಿ ಲಿಂಗರಾಜರು.
ಈ ಒಂದು ಕಾರ್ಯಕ್ರಮ ನಮ್ಮ ತ್ಯಾಗವೀರ ಸಿರಸಂಗಿ ಲಿಂಗರಾಜರ 164ನೇ ಜಯಂತಿ. ಇದರ ಪೂರ್ವವಾಗಿ ನಾವು ಹಿಂದೆ ಶ್ರಮಿಸಿದಂತ ಸ್ವಲ್ಪ ಶ್ರಮಿಕರನ್ನ ನಾವು ನೆನೆಸ್ಕೊಳ್ಬೇಕಾಗಿದೆ.
ಅದಕ್ಕೆ ಅವ್ರಿಗೆ ಕಡ್ಡಾಯವಾಗಿ ಲಿಂಗರಾಜರ ಪ್ರತಿ ವರ್ಷನೂ ಈ ಬಹುತೇಕ ಲಿಂಗರಾಜರ ಒಂದನೇ ಮತ್ತು ಇದು ನಾಲ್ಕನೇದ್ದು ಮತ್ತು ಐದನೇದ್ದು ಅವರ ಅಧ್ಯಕ್ಷರ ಅದೆಲ್ಲ ಬಹುತೇಕ ಪ್ರಿಂಟ್ ಆಗ್ಯದ. ಅಂದ್ರೆ ಅವ್ರ ಭಾಷಣ ಏನೇ ನೋಡ್ರಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆಮೇಲೆ ಬೌದ್ಧಿಕವಾಗಿ, ಜೊತೆಗೆ ಸಮಾಜದಲ್ಲಿರ್ತಕ್ಕಂಥ ಬಡ ಮಕ್ಕಳಿಗಾಗಿ, ರೈತರಿಗಾಗಿ, ರೈತ ಮಹಿಳೆಯರಿಗಾಗಿ ಒಂದು ಎರಡು ಕೆರೆಯಿಂದ ಹಿಡ್ಕೊಂಡು ಬರ ಬಿದ್ರೆ ಏನ್ ಮಾಡ್ಬೇಕು, ಬರಗಾಲದೊಳಗೆ ಯಾವ ನಿಟ್ಟಿನೊಳಗೆ ಕೆಲಸ ಮಾಡ್ಬೇಕು, ಯಾವ ನಿಟ್ಟಿನೊಳಗೆ ನೀರು ಸಂಗ್ರಹ ಮಾಡ್ಬೇಕು ಅನ್ನೋದನ್ನ ಅವತ್ತಿನ ಕಾಲದೊಳಗೆ ಲಿಂಗರಾಜರು ಅವಾಗನೇ ಅವನ್ನೆಲ್ಲ ರೂಪರೇಷೆಗಳನ್ನ ಮಾಡಿ ಹೋಗಿದ್ದಾರೆ ಪುಣ್ಯಾತ್ಮರು. ಅಷ್ಟೇ ಅಲ್ಲ, ತಮ್ಮ ಇಡೀ ಆಸ್ತಿಯನ್ನೇ ಸಮಾಜಕ್ಕಾಗಿ ದಾರೆ ಎರೆದರು ಪುಣ್ಯಾತ್ಮರು ಲಿಂಗರಾಜರು. ಅವ್ರ ಸ್ಮರಣೆ ಮಾಡೋದು ನಮ್ಮ ಕೆಲಸ, ಅವರ ಮಾರ್ಗದಲ್ಲಿ ಹೋಗೋದು ಕೆಲಸ. ಮತ್ತ ನಂತರ ಅಂದ್ರ ಮಹಾಭಾರತದೊಳಗೆ ಬರ್ತಾ ಕರ್ಣ ಬರ್ತಾ ನೋಡ್ರಿ, ಕರ್ಣನ ನಂತರ ಈ ನಾಡಿನೊಳಗ ದಾನಸೂರ ಕರ್ಣ ಅಂತ ಹೆಸರೈತಿ. ಅದರ ನಂತರ ಹೆಸರು ತಗೊಂಡವ್ರು ಯಾರು ಅಂದ್ರೆ ದಾನಸೂರ ಲಿಂಗರಾಜರು.